Hello friends, welcome back to my channel. ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ದೃಷ್ಟಿಬೊಟ್ಟು ಸೋಮವಾರದ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಈ ವಿಡಿಯೋದಲ್ಲಿ ನೋಡೋಣ. ಇಲ್ಲಿ ದತ್ತ ಹಾಗೂ ದೃಷ್ಟಿಯವರು ತುಂಬ ಖುಷಿಯಿಂದ ಊಟ ಮಾಡ್ತಿರ್ಬೇಕಾದ್ರೆ ಇಲ್ಲಿ ದತ್ತ ಅವರು ಮಾತ್ರ ತಲೆ ಸುತ್ತು ಕೆಳಗಡೆ ಬಿದ್ದೋಗ್ತಾರೆ. ಅಯ್ಯಯ್ಯೋ, ಸಾಹುಕಾರರಿಗೆ ಏನಾಯಿತು ಅಂತ ಇಲ್ಲಿ ಹೇಳಿ ಇಲ್ಲಿ ಮನೆಯವರೆಲ್ರಿಗೂ ಕೂಡ ತುಂಬಾ ಗಾಬರಿ ಆಗೋಗುತ್ತೆ, ಗಾಬರಿ ಆಗ್ಬಿಡುತ್ತೆ. ಸುಮ್ಮನಿರಣ್ಣ, ಏನಾಯಿತು ದತ್ತ, ಸಾಹುಕಾರರಿಗೆ ಎಚ್ಚರನೇ ಆಗ್ತಿಲ್ವಲ್ಲ, ಏನಾಯಿತು ಅಣ್ಣ, ಬೆಳಗ್ಗೆಯಿಂದ ಅವರೇನಾದರೂ ಸರಿಯಾಗಿ ಊಟ ಮಾಡಿಲ್ವಾ, ಅದಕ್ಕಾಗಿ ಅವರಿಗೆ ತಲೆ ಸುತ್ತು ಬಿದ್ದೋದ್ರಾ ಅಂತ ಇಲ್ಲಿ ಟೆನ್ಷನ್ ಮಾಡಿಕೊಂಡು ದೃಷ್ಟಿಯವರು ಸೈಲೆಂಟ್ ಅವರನ್ನು ಕೇಳ್ತಾರೆ. ಅದು ಅದು ದತ್ತ ಬಾಯಿಗೆ ಏನಾಗಿದೆ ಅಂತ ನನಗೆ ಗೊತ್ತು ದೃಷ್ಟಿ, ಅವರು ಬೇಗ ಎದ್ದೇಳಲ್ಲ ಅಂತ ಅನಿಸುತ್ತೆ ಅಂತ
ಮಾತಾಡ್ಕಣ ಪಂಕಜ. ಕೇಳ್ಕೊಬಿಡ್.
ಮಾಡ್ತಿರ್ಬೇಕಾದ್ರೆ ಇಲ್ಲಿ ಅವರು ಮಾತ್ರ ತಲೆ ಸುತ್ತಿ ಕೆಳಗಡೆ ಬಿದ್ದೋಗ್ತಾರೆ. ಅಯ್ಯಯ್ಯೋ ಸಾಹುಕಾರ್ರೆ ಏನಾಯಿತು ಅಂತ ಹೇಳಿ ಇಲ್ಲಿ ಮನೆಯವರೆಲ್ಲರೂ ಕೂಡ ತುಂಬಾ ಗಾಬರಿ ಆಗಿರ್ತಾರೆ. ಸುಮ್ಮನಿರಿ, ಏನಾಯಿತು ದತ್ತ ಸಾಹುಕಾರ್ರೆ, ಎಚ್ಚರ ಆಗ್ತಿಲ್ವಲ್ಲ, ಏನಾಯ್ತಣ್ಣ ಅಂತ ಹೇಳಿ ಬೆಳಗಿಂದ ಅವರೇನಾದರೂ ಸರಿಯಾಗಿ ಊಟ ಮಾಡಿಲ್ವಾ, ಅದಕ್ಕಾಗಿ ಏನಾದರೂ ತಲೆ ಸುತ್ತ ಬಿದ್ರಾ ಅಂತ ಹೇಳಿ ಇಲ್ಲಿ ಟೆನ್ಷನ್ ಮಾಡಿಕೊಂಡು ದೃಷ್ಟಿಯವರು ಸೈಲೆಂಟ್ ಅವ್ರನ್ನ ಕೇಳ್ತಾರೆ. ಅದು ಅದು ದತ್ತಬಾಯಿಗೆ ಏನಾಗಿದೆ ಅಂತ ನನಗೆ ಚೆನ್ನಾಗಿ ಗೊತ್ತು ದೃಷ್ಟಿ, ಅವರು ಬೇಗ ಎದ್ದೇಳಲ್ಲ ಅಂತ ಹೇಳಿ ಅನಿಸುತ್ತೆ ಅಂತ ಇಲ್ಲಿ ದತ್ತ ಬಗ್ಗೆ ಸೈಲೆಂಟ್ ಅವರು ದೃಷ್ಟಿಗೆ ಹೇಳ್ತಾರೆ. ಏನು ಹೇಳ್ತಿದ್ದೀರಾ ಸುಮ್ಮನಿರಣ್ಣ, ಏನಾಗಿದೆ ಯಜಮಾನ್ರಿಗೆ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ದತ್ತನ ಬಗ್ಗೆ ಸೈಲೆಂಟ್ ಹತ್ರ ಕೇಳ್ತಾರೆ. ಆಗ ದೃಷ್ಟಿಯವರು ದೃಷ್ಟಿಗೆ ಹೇಗೆ ಹೇಳಬೇಕು ಅಂತ ಗೊತ್ತಾಗ್ತಿಲ್ಲ ತಂಗಿಯವ್ವ, ನಿಮಗೆ ಸಾಹುಕಾರರು ಬೆಳಗ್ಗೆಯಿಂದನೇ ಚೆನ್ನಾಗಿ ಕುಡಿದ್ಬಿಟ್ಟಿದ್ದಾರೆ, ಇಲ್ಲಿಗೂ ಕೂಡ ಕುಡಿದುಕೊಂಡು ಬಂದಿದ್ರು ಅಂತ ಹೇಳ್ತಿದ್ದಂಗೆ ಇಲ್ಲಿ ದೃಷ್ಟಿಯವ್ರಿಗಂತೂ ತುಂಬಾ ಶಾಕ್ ಆಗಿ ಬೇಜಾರಾಗುತ್ತೆ. ಏನು ಹೇಳ್ತಿದ್ದೀರಾ ಸುಮ್ಮನಿರಣ್ಣ, ಸಾಹುಕಾರರು ಕುಡಿದಿದ್ರೆ ಅಂತ ಹೇಳಿ ಇಲ್ಲಿ ದತ್ತ ಅವ್ರ ಬಗ್ಗೆ ಸೈಲೆಂಟ್ ಹತ್ರ ದೃಷ್ಟಿ ಪ್ರಶ್ನೆ ಮಾಡ್ತಾರೆ. ಬೆಳಗಿಂದ ಕುಡ್ದಿರೋದ್ರಿಂದ ಈಗ ಆಗಿದೆ ಅನಿಸುತ್ತೆ ದೃಷ್ಟಿ, ಬೆಳಗ್ಗೆ ಅವರು ಊಟ ಕೂಡ ಮಾಡಿಲ್ಲ, ಹಾಗೆ ತುಂಬ ಕುಡ್ಕೊಂಡು ಇಲ್ಲಿಗೆ ಬರಬೇಕಾದ್ರೇನೂ ಕೂಡ ಕುಡ್ಕೊಂಡು ಬಂದಿದ್ದಾರೆ ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ಹೇಳ್ತಾರೆ. ತಕ್ಷಣ ಇದ್ರ ಬಗ್ಗೆ ದೃಷ್ಟಿಗಂತೂ ತುಂಬಾ ಬೇಜಾರಾಗ್ಬಿಡುತ್ತೆ. ಯಾಕೆ ಈ ಥರ ಮಾಡಿದ್ರಿ ಸಾಹುಕಾರ್ರೆ, ನೀವು ಬಂದಿದ್ದೀರಾ ಅಂತ ಹೇಳಿ ಎಷ್ಟು ಖುಷಿಯಾಗಿ ಖುಷಿ ಪಡ್ತಿದ್ದೆ, ಒಂದು ನಿಮಿಷಕ್ಕೆಲ್ಲ ಹೊರಟೋಯ್ತು, ಇಷ್ಟೊತ್ತುವರೆಗೆ ಇತ್ತು ಊಟ ಸಮಯದ ಈಗ ಆಗೋಯ್ತಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ತುಂಬ ಬೇಜಾರು ಮಾಡಿಕೊಂಡು ಹೇಳ್ತಿರ್ತಾರೆ. ಏನಾಯಿತು ಏನೋ ಇದಕ್ಕೆ ಇದ್ದಕ್ಕಿದ್ದಂಗೆ ಈ ಥರ ಮಾಡ್ತಾರೆ ಅಂತ ಹೇಳಿ ನಾವು ಅಂದ್ಕೊಂಡೇ ಇರಲಿಲ್ಲ, ಸಾಹುಕಾರನ ಈ ಥರ ಇಷ್ಟೊಂದು ಕುಡ್ದಿರೋದು ಇದೇ ಮೊದಲು ಸರಿ ನೋಡ್ತಿರೋದು ಅಂತ ಹೇಳಿ ಇಲ್ಲಿ ಸೈಲೆಂಟ್ ಅವರು ಎಲ್ರಿಗೂ ಹೇಳ್ತಾರೆ. ಅದು ದಯವಿಟ್ಟು ಬೇಜಾರು ಮಾಡ್ಕೋಬೇಡಮ್ಮ, ಸಾಹುಕಾರರು ಮನೆಗೆ ಬಂದರು ಆದರೆ ಅವರಿಗೆ ಊಟ ಮಾಡೋಕ್ಕೆ ಆಗಲಿಲ್ಲ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಚೆನ್ನಮ್ಮ ಅವರನ್ನು ಕೇಳ್ಕೊತಿರ್ತಾರೆ. ಹಾಗೆ ಇಲ್ಲಿ ದೃಷ್ಟಿಯವರು ನನ್ನನ್ನು ಪ್ರೀತಿಸ್ತಾ ಇದ್ದೀನಿ, ಹಾಗೆ ನನ್ನ ಕ್ಷಮಿಸ್ಬಿಡಿ ಅಂತ ಹೇಳಿ ಹೇಳಿದ್ದು ಎಲ್ಲ ಕುಡಿದಿರೋ ಚಳಿ ಅಂತ ಹೇಳಿ ಇಲ್ಲಿ ಯೋಚನೆ ಮಾಡಿಕೊಂಡು ದೃಷ್ಟಿಯವರು ದತ್ತ ಅವರ ಬಗ್ಗೆನೇ ಯೋಚನೆ ಮಾಡ್ತಿರ್ತಾರೆ. ದತ್ತ ಅವರು ನಾಳೆ ಬೆಳಗ್ಗೆ ಎದ್ದಾಗ ದೃಷ್ಟಿಯವರು ಹೇಗೆ ಏನು ಹೇಳ್ತಾರೆ, ಈ ಥರ ಮಾಡಿದ್ದು ಸಾಹುಕಾರ ನಿಮ್ಮ ಮೇಲೆ ನನಗೆ ಎಷ್ಟು ಗೌರವ ಇತ್ತು ಗೊತ್ತಾ, ನಿಜವಾಗ್ಲೂ ನನಗೆ ತುಂಬಾ ಬೇಜಾರಾಗೋಯ್ತು, ನೀವು ನೋಡಿದರೆ ಈ ಥರ ಮಾಡಿಬಿಟ್ರಿ, ನಿಜವಾಗ್ಲೂ ನೀವು ನನ್ನನ್ನು ಮನಸಾರೆ ಒಪ್ಕೊಂಡಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೆ, ನನ್ನನ್ನು ಕ್ಷಮಿಸ್ಬಿಡಿ ಅಂತ ಹೇಳಿ ಅಂದ್ಕೊಂಡು ನಾನು ತುಂಬಾ ಖುಷಿಯಾಗಿದ್ದೆ, ನೀವು ಕುಡ್ದಿರೋದ್ರಿಂದ ಹೀಗೆಲ್ಲ ಹೇಳಿದ್ರಿ ಅಂತ ನನಗೆ ಇವಾಗಲೇ ಗೊತ್ತಾಗಿದ್ದು ಅಂತ ಹೇಳಿ ಸುಮ್ಮನಿರಣ್ಣ ಹೇಳಿದಾಗಲೇ ಗೊತ್ತಾಗಿದ್ದು ಅಂತ ಹೇಳಿ ಮತ್ತಲ್ಲಿ ಇದೆಲ್ಲ ಮಾಡ್ತಿದ್ದೀರಾ ಅಂತ ಹೇಳಿ ತುಂಬಾ ಬೇಜಾರಾಯಿತು ಸಾಹುಕಾರ್ರೆ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ದತ್ತಾಗೆ ಹೇಳ್ತಾರೆ. ಏನು ಮಾಡ್ತಾಯಿದ್ದೀಯಾ ದೃಷ್ಟಿ, ಯಾವುದರ ಬಗ್ಗೆ ಹೇಳ್ತಿದ್ದೀಯಾ ಅಂತ ಹೇಳಿ ಇಲ್ಲಿ ದತ್ತ ಅವರು ಕೇಳ್ತಾರೆ. ಅದೇ ಸಾಹುಕಾರರ ನನ್ನ ಒಪ್ಕೊಂಡಿದ್ದೀನಿ, ನನ್ನ ಹೋಗಬೇಡ ಅಂತ ಹೇಳಿದ್ರು ಸಾಹುಕಾರರು ಅಂತ ಹೇಳಿ ಹೇಳ್ತಿದ್ದೀನಿ ಅಂತ ಹೇಳಿ ಇಲ್ಲಿ ದೃಷ್ಟಿಯವರು ಹೇಳ್ತಾರೆ. ಏನು ನಾನು ಹೇಳಿದ್ನಾ, ನಾನು ನಿನ್ನ ಹತ್ರ ಕ್ಷಮೆ ಕೇಳಿದ್ನಾ ಅಂತ ಹೇಳಿ ಇಲ್ಲಿ ದತ್ತ ಅವರು ದೃಷ್ಟಿನ ಕೇಳ್ತಾರೆ. ಆಮೇಲೆ ಇಲ್ಲಿ ದೃಷ್ಟಿ ಅವರು ನಿನ್ನೆ ಏನೆಲ್ಲ ಆಯಿತು ಅಂತ ಹೇಳಿದಾಗ ಇಲ್ಲಿ ದೃಷ್ಟಿ ಮಾತು ಕೇಳಿದ ದತ್ತ ಅವರಿಗೆ ತುಂಬಾ ಬೇಜಾರಾಗುತ್ತೆ. ಹೌದಾ, ಇಷ್ಟೆಲ್ಲ ಆಯಿತು ದೃಷ್ಟಿ, ಆದರೆ ನಾನು ನಿನಗೆ ಕುಡ್ದೇ ಇಲ್ವ, ನೆನ್ನೆ ಕುಡ್ದೇ ಇಲ್ವಲ್ಲ, ಇದೆಲ್ಲ ಹೇಗಾಯಿತು ಅಂತ ಹೇಳಿ ಇಲ್ಲಿ ಇದ್ದ ದತ್ತ ಅವರಿಗಂತೂ ಅನುಮಾನ ಶುರುವಾಗುತ್ತೆ.
ಲೇ, ಏನ್ ಫಂಕ್ಷನ್ ಕಣೆ, ಇಬ್ರು ಬರೀ.